ಅಂದ್ರೆ ಅಷ್ಟು ಜೀವನ ಆರಾಮಾಗಿದೆ ಅಂತ ಆಯ್ತು ನಿಮ್ದು.
ಇಲ್ಲಮ್ಮ, ಫುಲ್ ಬಾಡಿ ನೋವೇ.
ಯಾಕೆ?
ಏನು ಮಾಡೋದು?
ಎಷ್ಟು ವಯಸ್ಸು ನಿಮಗೆ?
ನಮ್ಗೆ ಅರವತ್ತು ವಯಸ್ಸು. ಹಾಂ ಹಾಂ.
ಅರವತ್ತು ವಯಸ್ಸು. ಹೆಂಗಿದೆ ಜೀವನ ಎಲ್ಲ?
ಹೀಗೆ ಓಡ್ತಾ ಇದೆ. ನ ಹಸು ಇಟ್ಕೊಂಡಿದ್ವಿ, ನಮ್ಮ ಯಜಮಾನಿ ಹಸು ಕೆಲಸ ಮಾಡೋದು.
ಹಂಗೆ ಓಡ್ತಾ ಇದೆ. ಹ್ಮ್.
ನೀರಿಗೆ ಪ್ರಾಬ್ಲಮ್.
ನೀರ್ ಪ್ರಾಬ್ಲಮ್ ಇದೆ. ಎಷ್ಟು ಪ್ರಾಬ್ಲಮ್ ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಜಾಸ್ತಿ ಇದೆ ಅಮ್ಮ.
ಅದ್ ಹೆಂಗೆ?
ಏನು ಮಾಡೋದು? ಒಬ್ಬರೇ ದುಡಿಬೇಕು, ನಮ್ಮ ಯಜಮಾನ ಒಬ್ಬರೇ ದುಡಿಬೇಕು, ಮಾಡಬೇಕು ಬೇಕು.
ಹ್ಮ್. ಒಬ್ರೇ ದುಡಿಬೇಕು.
ಹೌದು.
ಎಷ್ಟ್ ಜನ ಇರೋದ್ ಮನೇಲಿ?
ಮದುವೆ ಆಯ್ತಮ್ಮ, ಮಕ್ಕಳೆಲ್ಲ ದೂರ ಇದ್ದಾರೆ.
ದೂರ ಇದಾರೆ, ನೀವಿಬ್ರೇ ಇರೋದೀಗ.
ಹೌದು.
ಈಗ ಅಮ್ಮ, ಸಮಸ್ಯೆಗಳಿದಾವೆ ನೀರಿಂದು.
ಹ್ಞೂ.
ಆ, ನಿಮ್ಮ ಯಜಮಾನ್ರಿಗೂ ಸಹ ವಯಸ್ಸಾಗಿದೆ, ನಿಮ್ಗೂ ಏಜ್ ಆಗಿದೆ. ಬೇರೆಯವರಾದ್ರೆ ಬಿಡಿ, ಹೆಂಗೋ ನೀರನ್ನ ಟ್ಯಾಂಕರ್ಸ್ ಇಂದ ತರಿಸ್ತಾರೆ. ನೀವ್ ಹೆಂಗ್ ಮಾಡ್ತೀರಾ ಏಜ್ ಆಗಿರೋ?
ಇದು ಬಾವಿ ಇದೆಯಮ್ಮ. ಹ್ಞೂ, ಅದಲ್ಲಿ ನೀರು ತಗೊಳ್ಳಿ ಬ ಇದ್ದರೆ ಇರ್ತದೆ, ಇಲ್ಲಾಂದರೆ ಇಲ್ಲ ಅದಲ್ಲಿ ಟ್ಯಾಂಕಲ್ಲಿ.
ಓಕೆ.
ಹ್ಞೂ.
ಈಗ ರಸ್ತೆಗಳೆಲ್ಲ ಸರಿ ಇಲ್ಲ ಅಂತ ಹೇಳಿದ್ರಿ.
ಹೌದಮ್ಮ.
ಆ, ಈಗ
ಮಳೆ ಬಂದರೆ ನೀರು ಬಂದುಬಿಡ್ತದೆ ಒಳಗಡೆ, ಮನೆ ಒಳಗಡೆ. ಆವಾಗ ಯಾರು ಬರಲ್ಲ, ಒಬ್ಬರು ಕೂಡ ಬಂದು ನೋಡಲ್ಲ.
ಮತ್ತೆ ಹೆಂಗ್ ಮಾಡ್ತೀರಾ
ನಾವೇ ಕ್ಲೀನ್ ಮಾಡಬೇಕಮ್ಮ. ಹಾಂ.
ಹೆಲ್ತ್ ಮೇಲೆ?
ಅದೇ ನಾವೇ ನೋಡ್ಕೋಬೇಕು. ಜ್ವರ ಬಂದರೆ ಸರಿ, ಏನು ಬಂದರೆ ಸರಿ, ಎಲ್ಲ ನಾವೇ.